ಗೌಡ್ರೆ, ಬಿಸಿ ಬಿಸಿಯಾಗಿ ಒಂದು ಚಹಾ ಕೊಡ್ರಿ. ಏನಿಲ್ಲ ಸಿದ್ಧ, ಇಷ್ಟೊತ್ತಿಗೆ ಹೋಟೆಲ್ಗೆ ಬಂದಿದೀಯಾ? ಏನಿಲ್ಲ ಮಾದ, ನನ್ನ ಮನೆ ಕೆರೆ ಅಂಚಿನಲ್ಲಿ ಇರುವುದರಿಂದ ಚಳಿ ಜಾಸ್ತಿ ಇತ್ತು. ಅದಕ್ಕೆ ಚಹಾ ಕುಡಿದು ಮೈ ಬೆಚ್ಚಗಿರಿಸಲೆಂದು ಬಂದೆ. ವಾರದ ಹಿಂದೆ ನಿನ್ನ ಮಗನ ಮದುವೆಗೆ ಹುಡುಗಿ ಹುಡುಕಲು ಪಕ್ಕದ ಹಳ್ಳಿಗೆ ಹೋಗಿದ್ದಂತೆ. ಅದನ್ನೇಕೆ ಕೇಳ್ತೀರಾ ಬಿಡಿ ಅಣ್ಣ. ನಾನು ನನ್ನ ಮಗನಿಗೊಂದು ಮದುವೆ ಮಾಡಿ ನನ್ನ ಜವಾಬ್ದಾರಿ ಮುಗಿಸೋಣ ಎಂದು ಹತ್ತಾರು ಊರು ಸುತ್ತಿ ಹುಡುಗಿ ವಿಚಾರಿಸಿದೆ ಅಣ್ಣ. ಹುಡುಗಿ ಅಪ್ಪ ಅಮ್ಮ ಹುಡುಗ ಸರ್ಕಾರಿ ನೌಕರಿಲಿ ಇದ್ದರಷ್ಟೇ ನಮ್ಮ ಹುಡುಗಿ ತೋರಿಸುತ್ತೇವೆ ಎಂದು, ಇಲ್ಲ ಅಂದರೆ ಮುಂದೆ ಹೋಗಿ ಎಂದು ಹೇಳುತ್ತಾರೆ.
ಅಯ್ಯೋ ಸಿದ್ಧ, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸಿಕೊಳ್ಳುತ್ತೀಯಾ? ಗಂಡಿಗೊಂದು ಹೆಣ್ಣು ಅಂತ ಆ ದೇವರು ಹುಟ್ಟಿಸಿರುತ್ತಾನೆ ಬಿಡು. ಮತ್ತೆ ನಿನ್ನ ಮಗ ಏನು ಮಾಡಿಕೊಂಡಿದ್ದಾನೆ?
ನಮ್ಮದೇ ಒಂದು ಎಕರೆ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ನಮ್ಮ ಮಾವ ಮದುವೆ ಸಂದರ್ಭದಲ್ಲಿ ಉಡುಗೊರೆಯಾಗಿ ನೀಡಿದ್ದ ಹತ್ತಾರು ಹಸುಗಳಿವೆ. ಗಳನ್ನೇ ನೋಡಿಕೊಂಡು ಹೋಗುತ್ತಿದ್ದಾನೆ.
ಹೌದಾ ಮಾದ, ಸರಿ. ನಮ್ಮ ಸಂಬಂಧಿಕರ ಮನೆಯಲ್ಲಿ ಒಂದು ಹುಡುಗಿ ಇದೆ, ಮುಂದಿನ ವಾರ ಹೋಗಿ ವಿಚಾರಿಸೋಣ.
ಸರಿ ನಡಿಯಣ್ಣ, ಮನೆಗೆ ಹೋಗೋಣ.
ಬಾ ಸಿದ್ಧ, ಮನೆಗೆ ಹೋಗೋಣ. ನನಗೂ ಮನೆಯಲ್ಲಿ ತುಂಬ ಕೆಲಸಗಳಿವೆ, ಹೊಲದ ಕಡೆ ಬೇರೆ ಹೋಗಬೇಕು.
ಹಾಯ್ ಫ್ರೆಂಡ್ಸ್, ಇದು ನನ್ನ ಮೊದಲನೇ ಕಾರ್ಟೂನ್ ವಿಡಿಯೋ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.